Shivamogga ನಾಗರಿಕ ಹಿತರಕ್ಷಣಾ ವೇದಿಕೆ ಒಕ್ಕೂಟವು ಫುಟ್ಪಾತ್ ಅತಿಕ್ರಮಣರ ತೆರವಿಗೆ ಆಗ್ರಹ. ಶಿವಮೊಗ್ಗ ನಗರವು ಬೃಹತ್ ನಗರವಾಗಿ ಬೆಳೆಯುತ್ತಿದ್ದು ಜನಸಂಖ್ಯೆ ಹೆಚ್ಚಿದಂತೆ ಸಾರ್ವಜನಿಕರ ಓಡಾಡುವ ಫುಟ್ಪಾತ್ ಕಿರಿದಾಗುತ್ತಿದೆ. ಅಂಗಡಿ ಮಳಿಗೆಯರು, ಬೀದಿಬದಿ ವ್ಯಾಪಾರಿಗಳು ಫುಟ್ಪಾತ್ ಆಕ್ರಮಿಸಿಕೊಂಡಿರುವರು. ಬೀದಿ ಬದಿ ಗುರುತಿನ ಚೀಟಿ ಪಡೆದವರಿಗೆ ವ್ಯಾಪಾರಕ್ಕೆ ಎಷ್ಟು ಅಳತೆಯ ಜಾಗ ನೀಡಲಾಗಿದೆ. ನೀವು ನೀಡಿದ ಜಾಗದ ವ್ಯಾಪ್ತಿ ಮೀರಿದವರ ತೆರವು ಗೊಳಿಸಿ ಹಾಗೂ ದಂಡ ವಿಧಿಸಿ ಎಂದು ಶಿವಮೊಗ್ಗ ಮಹಾನಗರ ಪಾಲಿಕೆ ಪರಿಷತ್ ಸಭಾಂಗಣದಲ್ಲಿ ಅಕ್ಟೋಬರ್ 16, 2025ರ ಗುರುವಾರಂದು ಸಭೆಯಲ್ಲಿ ಆಯುಕ್ತರಾದ ಮಾನ್ಯ ಮಾಯಣ್ಣ ಗೌಡ ರವರನ್ನು ಆಗ್ರಹಿಸಿದರು. ನಗರದ ಸಮಸ್ಯೆಗಳ ಬಗ್ಗೆ ಚರ್ಚಿಸುವ ಸಂದರ್ಭದಲ್ಲಿ ನಾಗರಿಕರಿಗೆ ಹಿತರಕ್ಷಣಾ ವೇದಿಕೆ ಒಕ್ಕೂಟದ ಪದಾಧಿಕಾರಿಗಳು ಫುಟ್ಪಾತ್ ನಿಯಂತ್ರಣಕ್ಕೆ ಯಾವ ಕ್ರಮ ಕೈಗೊಂಡಿವರ ಬಗ್ಗೆ ಮಾಹಿತಿ ನೀಡುವಂತೆ ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಶಿವಮೊಗ್ಗ ನಾಗರಿಕ ಹಿತರಕ್ಷಣಾ ವೇದಿಕೆಗಳ ಒಕ್ಕೂಟದ Gopal, KV Vasantha Kumar, A Satish Kumar Shetty, Ashok Kumar, Satyanarayan, Sitaram, Raju, Nagaraj, Swamy, Vinod Pai, Koteraju, Lokesh, Channaveerappa Gamanagatti, Prakash, ಮಹಾನಗರ ಪಾಲಿಕೆ ಸಿಬ್ಬಂದಿ ವರ್ಗದವರು ಹಾಗೂ ಇತರರು ಉಪಸ್ಥಿತರಿದ್ದರು.
ನಡೆಸಿ ನನ್ನ ಸಹಕಾರದೊಂದಿಗೆ ಅವರನ್ನ ಸ್ಥಳಾಂತರಗೊಳಿಸಲಿಕ್ಕೆ ಕ್ರಮ ತಗೊಂಡಿದ್ದೀವಿ. ಅಲ್ಲಿ ಬೇಸಿಕ್ ಕಮ್ಯುನಿಟೀಸ್ನ ಇದು ಡೆವಲಪ್ ಮಾಡಿಕೊಡಿ ಅಂತ ಹೇಳಿದ್ರು ಸ್ಟ್ರೀಟ್ ವೆಂಡಿಂಗ್ ಕಮಿಟಿಯವರು ಸಭೆ ತಗೊಂಡಾಗ. ಆ ಬಗ್ಗೆ ಒಂದು 80% ವರ್ಕ್ಗಳೆಲ್ಲ ಆಗಿದೆ. ಶಾರ್ಟ್ಲಿ ಅವರನ್ನ ಶಿಫ್ಟ್ ಸ್ಥಳಾಂತರ ಮಾಡಲಿಕ್ಕೆ ಕ್ರಮ ತಗೊಳ್ತೇವೆ. ಆಮೇಲೆ ಸರ್, ವೀಕ್ಲಿ
3 ವರ್ಷದಿಂದ ನಾನು ಕಂಪ್ಲೇಂಟ್ ಕೊಡ್ತಾನೆ ಇದ್ದೀನಿ. ಫುಲ್ ಶಾಂತಿಸಾಗರ್ ಹೋಟೆಲ್.
ಮೇಡಮ್ ಅವರೇ, ನಾವು ಅಂಗಡಿ ಮುಂದ್ಗಡೆ 3 ಅಡಿ 4 ಅಡಿ ಎನ್ಕ್ರೋಚ್ಮೆಂಟ್ ಶೆಡ್ ಹಾಕಿದ್ರೆ ರಾತ್ರಿನೋ ಹಗಲೋ ಯಾವತ್ತು ನಿಮಗೆ ಎಚ್ಚರ ಆಗುತ್ತೋ ಅವತ್ತು ಬಂದು ದಿಡಿ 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 ಹೊಡಿತಿದ್ದೀರಾ. ತಾವೆಲ್ಲ ನಗರದಲ್ಲೇ ಇದ್ದೀರಾ. ಮೀನಾಕ್ಷಿ ಭವನ್ ಹತ್ರ, ಛಾಯಾ ಹೋಟ್ಲ್ ಹತ್ರ ಕೆಲವೊಂದು ರಸ್ತೆಗಳಲ್ಲಿ ಓಡಾಡಕ್ಕಾಗ್ತಾ ಇಲ್ಲ. ಶಾಮಿಯಾನ ಹಾಕೊಂಡಂಗೆ ಹಾಕೊಂಡಿದ್ದಾರೆ, ಅದು ಯಾರಿಗೂ ಕಣ್ಣಿಗೆ ಕಾಣ್ತಾ ಇಲ್ಲ. ತಾವು
ಕೊಡ್ತೀನಿ, ಪೊಲೀಸರು ಕೋಆಪರೇಷನ್ ಜೊತೆ ಮಾಡ್ತೀವಿ.
ಆಯ್ತು ಸರ್.
ಅವರಿಗೆ ಅಂತ ಈಗಾಗಲೇ ಕನ್ಸರ್ವೆನ್ಸಿ ಡೆವಲಪ್ಮೆಂಟ್ ಮಾಡಿದಾರಲ್ಲ, ಉದಾಹರಣೆ ಡಬಲ್ ರೋಡ್, ನನಗೆ ಗೊತ್ತಿರೋ ಹಾಗೆ ಅದು 15 ವರ್ಷ ಆಯ್ತು. ಕನ್ಸರ್ವೆನ್ಸಿನ ತುಂಬಾ ಚೆನ್ನಾಗಿ ಡೆವಲಪ್ಮೆಂಟ್ ಮಾಡಿ ಈ ಫುಟ್ಪಾತ್ ವ್ಯಾಪಾರಸ್ಥರಿಗೆ ಅಂತಾನೆ ಮಾಡಿದ್ರು.
ಸರ್, ಒಂದು
ಯಾಕೆ ಅದು ಇನ್ನೂ ಸಮಸ್ಯೆ ಆಗಿದೆ? ಇವತ್ತಲ್ಲಿ ಕುದುರೆಗಳು ಕಟ್ತಾ ಇದ್ದಾರೆ, ಇಲ್ಲಿಗಲ್ ಚಟುವಟಿಕೆ ನಡೀತಾ ಇದೆ.
ಇಲ್ಲೇ ತೋರಿಸ್ತೀನಿ ಫೋಟೋಸು.
ಅದ್ರ ಬಗ್ಗೆ ಯಾಕೆ ಗಮನ ಹರಿಸ್ತಾ ಇಲ್ಲ? ಆಮೇಲೆ ಸಾಕಷ್ಟು ಫುಟ್ಪಾತ್ಗಳೆಲ್ಲ ನೀವು ಇದು ಕನ್ಸರ್ವೆನ್ಸಿ ಡೆವಲಪ್ ಮಾಡಿದೀರಾ. ಉದಾಹರಣೆ ಆ ಮಹಿಳಾ ಬಜಾರ್ ಅಂತ ಮಾಡಿದ್ರಿ, ಇವತ್ತವರೆಗೂ ಅದು ಓಪನ್ ಮಾಡಿಲ್ಲ.
ಮಹಿಳಾ ಬಜಾರು
ಪಾಪ ಆ ಫುಟ್ಪಾತ್ ವ್ಯಾಪಾರಸ್ಥರಿಗೆ ನೀವು ಆಗ್ಲೇ ಗುರುತಿನ ಚೀಟಿ ಕೊಟ್ಟಿದ್ದೀರಾ. ಸರ್ಕಾರದ ಆದೇಶದಂತೆ, ಕೋರ್ಟ್ ಆದೇಶದಂತೆ ಅವರಿಗೆ ಚುನಾವಣೆ ನಡೆಸಬೇಕು. ಚುನಾವಣೆ ನಡೆಸಿದ್ದೀರಾ? ಅವರಿಗೆ ನೀವು ಕಾರ್ಯಾಗಾರ ಮಾಡಿದ್ದೀರಾ? ಹೇಗೆ ವ್ಯಾಪಾರ ಮಾಡಬೇಕು ಅನ್ನೋದು ಮಾಹಿತಿ ಕೊಟ್ಟಿದ್ದೀರಾ? ಉದಾಹರಣೆ ಈ ಚರ್ಚ್ ಎದುರುಗಡೆ ಇಲ್ಲೇ ಇದಾರೆ ಅವರು, ಚರ್ಚ್ ಕಮಿಟಿಯವರು. ಆ ಚರ್ಚ್ ಗ್ರಿಲ್ಲಿಗೆನೆ ಅವನು ಇದ್ರ ಕಟ್ಕೊಂಡು ಟಾರ್ಪಲ್ ಕಟ್ಕೊಂಡು ಪರ್ಮನೆಂಟ್ ಆಗಿ ವ್ಯಾಪಾರ ಮಾಡ್ತಿದ್ದಾರೆ.
ಶಾಮಿಯಾನ
ಪಾಪ ಆ ಶಾಲಾ ಮಕ್ಕಳು ಆ ಟಾರ್ಪಲ್ ಒಳಗೆ ನುಸ್ಕೊಂಡು ಹೋಗ್ಬೇಕು.
ಇಲ್ಲ, ರಸ್ತೆಗೆ ಇಳ್ಬೋದು.
ವೀರಭದ್ರ ಟಾಕೀಸ್ ಹತ್ರ ನಿಮ್ಮ ಮಹಾನಗರ ಪಾಲಿಕೆ ಇದ್ರೊಳಗೆ ಕಂದಾಯ ಇದರಲ್ಲಿ ಖಾಲಿ ಜಾಗ ಅಂತಿದೆ. ಅಲ್ಲಿ ಈಸ್ಟ್ ವೆಸ್ಟ್ ಬಸ್ ನಿಲ್ಲಿಸ್ತಾನೆ, ಒಂದು ರಾಶಿ ಬಸ್. ಆ ಬಸ್ಸಿಗೆ ಕಮರ್ಷಿಯಲ್ ಆಗಿ ಏನಾರ ನೀವು ಬದಲಾವಣೆ ಮಾಡಿದೀರಾ ಕಂದಾಯ ಇಲಾಖೆಯವರು? ಅದಿಲ್ಲ. ಮುಂದ್ಗಡೆ ಒಂದಿಷ್ಟು ಅವನೇ ಪ್ರೈವೇಟ್ ವ್ಯಾಪಾರಸ್ಥರನ್ನು ಕೂರಿಸ್ಕೊಂಡಿದ್ದಾನೆ. ಅಲ್ಲಿ ಆ ಗ್ಯಾರೇಜ್ನವನು ಫುಟ್ಪಾತ್ ಅಲ್ಲೇ ರಿಪೇರಿ ಮಾಡ್ತಾನೆ, ಫರ್ನಿಚರ್ನವನು ಫುಟ್ಪಾತ್ ಅಲ್ಲೇ ಫರ್ನಿಚರ್ ಇಟ್ಟಿದ್ದಾನೆ. ಶಾಲಾ ಮಕ್ಕಳು ಈ ಕಡೆ ಈಸ್ಟ್ ವೆಸ್ಟ್ ಬಸ್ ರೋಡಲ್ಲಿ ನಿಂತಿರುತ್ತೆ, ಫುಟ್ಪಾತ್ ಅಲ್ಲೂ ಹೋಗಂಗಿಲ್ಲ, ರೋಡ್ ಮಧ್ಯ ಹೋಗ್ತಾ ಇದ್ದಾರೆ. ನಾನು ಮಕ್ಕಳ ಹಕ್ಕು ಆಯೋಗಕ್ಕೂ ದೂರು ಕೊಟ್ಟಿದ್ದೀನಿ ಇದ್ರ ಬಗ್ಗೆ. ಸದ್ಯದಲ್ಲೇ ನಿಮಗೆ ನೋಟಿಸು ಬರುತ್ತೆ. ಇದ್ರ ಬಗ್ಗೆ ದಯವಿಟ್ಟು ಗಮನ ಹರಿಸಿ.
ಸರ್, ಒಂದು ಸರ್, ಒಂದೇ ಒಂದು.
ಅವರನ್ನು ಕೂಡ ಮೀಟಿಂಗಿಗೆ ಕರೆದಿದ್ವಿ. ಹಾಗೆ ಬಸ್ ಸ್ಟ್ಯಾಂಡ್ ಏನಿದೆ, ಬಸ್ ಸ್ಟ್ಯಾಂಡ್ ಹತ್ರನೂ ಕೂಡ ಪ್ರಾಬ್ಲಮ್ ಇದೆ. ಈ ಬಸ್ ಸ್ಟ್ಯಾಂಡ್ ಇಂದು ಕ್ಲಿಯರ್ ಮಾಡಿದ್ದೀವಿ. ಹಾಗೇನೆ ಆಲ್ಕೊಳ್ಳೋದು ಕೂಡ ಸರ್ ಬಂದು ಒಂದ್ಸಲ ನಾವು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅವರು ಯಾವ ಸ್ಥಳವನ್ನು ಗುರುತಿಸ್ತಾರೆ, ಆ ಸ್ಥಳಕ್ಕೆ ಅವರೆಲ್ಲರನ್ನೂ ಕೂಡ ಶಿಫ್ಟ್ ಮಾಡೋದ್ರ ಜೊತೆಗೆ ಅಲ್ಲಿ ಮತ್ತೆ ಯಾವುದು ಕೂಡ ಬೇರೆ ಇನ್ಯಾರು ಬರಬಾರ್ದು. ಹಾಗಾಗಿ ನಾವು ಈಗಾಗಲೇ ಪೊಲೀಸ್ ಇಲಾಖೆ ಜೊತೆಗೂ ಕೂಡ DYSP ಮುಖಾಂತರ ನಾವು ಏರಿಯಾಗಳಿಗೆ ಹೋಗಿ ಸರ್ವೆಯನ್ನ ಮಾಡ್ತಾ ಇದ್ದೀವಿ. ಅಲ್ಲೂ ಕೂಡ ಹೊಸಬ್ರು ಯಾರೇ ಬಂದ್ರು ಕೂಡ ಅವಕಾಶ ಕೊಡ್ದಿದ್ದಂಗೆ ಮಾಡಿದೀವಿ. ಮತ್ತೆ ಎಲ್ಲ ಕಡೆಗೂ ತಾವುಗಳೇ ಹೇಳಿದ್ರಿ, ಎಲ್ಲ ಕಡೆ ಬೀದಿ ವ್ಯಾಪಾರಸ್ಥರು ಜಾಸ್ತಿ ಆಗ್ತಿದ್ದಾರೆ ಅಂತ. ಆ ಕಾರಣಕ್ಕೋಸ್ಕರ ನಮ್ಗೆ ಸರ್ಕಾರದಿಂದ ಏನು ಗುರಿ ನಿಗದಿ ಆಗಿದ್ರೂ ಕೂಡ ನಾವಿವಾಗ ಡಿಸೆಂಬರ್ ಇಂದ ಯಾರಿಗೂ ಕೂಡ ನಾವು ಲೈಸೆನ್ಸ್ ಅನ್ನ ಕೊಡ್ತಾ ಇಲ್ಲ. ಕಾರಣ ಏನು ಅಂತ ಹೇಳಿದ್ರೆ, ಎಲ್ಲ ಕಡೆನೂ ಜಾಸ್ತಿ ಆಗ್ತಾ ಇರೋದ್ರಿಂದ ಆಯಾ ಏರಿಯಾದ ಹೆಲ್ತ್ ಇನ್ಸ್ಪೆಕ್ಟರ್ ಮುಖಾಂತರ ಇಷ್ಟು ದಿನ ಏನು ಗುರಿ ಏನಿತ್ತು ಅದನ್ನ ಮಾತ್ರ ನಮ್ಮ ಯೋಜನೆ ಮುಖಾಂತರ ಮಾಡ್ತಾ ಇದ್ವಿ. ಈಗ ಹೆಲ್ತ್ ಇನ್ಸ್ಪೆಕ್ಟರ್ ಮುಖಾಂತರ ಆಯಾ ಏರಿಯಾದ ಹೆಲ್ತ್ ಇನ್ಸ್ಪೆಕ್ಟರ್ಗಳಿಗೆ ಆ ಅಪ್ಲಿಕೇಶನ್ ಅನ್ನ ಕೊಡ್ತಾ ಇದ್ದೀವಿ. ಅವರು ಸ್ಥಳ ತೋರಿಸಿದ್ರೆ, ಅಲ್ಲಿ ಅವಕಾಶ ಇದ್ದಲ್ಲಿ ಮಾತ್ರ ನಾವು ಅವರಿಗೆ ಏನು ಗುರುತಿನ ಚೀಟಿ ಕೊಡಬೇಕು, ಅದನ್ನ ಮಾಡುವಂತ ವ್ಯವಸ್ಥೆ ಮಾಡ್ತಿದೀವಿ ಸರ್. ಹಂತ ಹಂತವಾಗಿ ಈಗ ಸರ್ ಹೇಳ್ತೀನಿ.
ಅಲ್ಲ ಅಲ್ಲ, ಈಗ ಆಲ್ರೆಡಿ ಬಂದ್ಬಿಟ್ಟು ಎಷ್ಟೊಂದು ಕನ್ಸರ್ವೆನ್ಸಿಗಳಲ್ಲಿ ಸ್ಟ್ರೀಟ್ ವೆಂಡಿಂಗ್ ಝೋನ್ ಮಾಡಿ ಶಿಫ್ಟ್ ಮಾಡ್ಬೇಕಂತ ಮಾಡಿದ್ರಲ್ಲ, ಯಾಕೆ ಸ್ಲೋ ಆಗ್ತಾ ಇದೆ?
ಸರ್, ಅದು ಕೆಲವೊಂದು ಕೋರ್ಟ್ ಕೇಸ್ಗೆ ನಾವು ಅಲ್ಲಿ ಮಾಡ್ತಾ ಇದೀವಿ ಅಂತ ಗೊತ್ತಾದ ತಕ್ಷಣನೇ ಕೋರ್ಟಿಗೆ ಹೋಗ್ತಾರೆ, ಅಥವಾ ಅಕ್ಕಪಕ್ಕ ಮನೆಯವರು ಇಲ್ಲಿ ಮಾಡ್ಲಿಕ್ಕೆ ಅವಕಾಶ ಕೊಡೋದಿಲ್ಲ ಅಂತಂದು ಹೇಳಿ ಮಾಡ್ತಾ ಇದ್ದಾರೆ. ಈ ಕಾರಣಕ್ಕೋಸ್ಕರ ಅವ್ರನ್ನೆಲ್ಲ ಕನ್ವಿನ್ಸ್ ಮಾಡಿ ಈಗ ದುರ್ಗಿಗುಡಿನಲ್ಲಿರುವಂತಹ ಮಲ್ಲಿಕಾರ್ಜುನ ಟಾಕೀಸ್ ಹತ್ರ ಮತ್ತೆ ಸರ್ಜಿ ಹಾಸ್ಪಿಟಲ್ ರೋಡ್ ಏನಿದೆ ಅದೆಲ್ಲವನ್ನು ಕೂಡ ಸರ್ವೆ ಮಾಡ್ಕೊಂಡ್ ಬಂದಿದೀವಿ. ಅಲ್ಲಿಗೆ ಶಿಫ್ಟ್ ಮಾಡ್ತೀವಿ ಅಂದ ಕೂಡಲೇ ಅಲ್ಲೊಂದು ಮೂರು ನಾಲ್ಕು ಮನೆಗಳು ಎಂಟ್ರಿ ಆಗುತ್ತೆ ಸರ್.
ರಕ್ಷಣಾ ವೇದಿಕೆಯ ಒಕ್ಕೂಟದ ವತಿಯಿಂದ ಇವತ್ತು ಶಿವಮೊಗ್ಗ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಇರುವಂತಹ ಹಲವಾರು ಸಮಸ್ಯೆಗಳ ಬಗ್ಗೆ ಮತ್ತು ಹಲವಾರು ಸಮಸ್ಯೆಗಳು ಬಗೆಹರಿಯದಿರುವ ಬಗ್ಗೆ ಒಂದು ಚರ್ಚೆ, ಸಂವಾದ ಮತ್ತು ಒಂದು ಸಭೆ ಏರ್ಪಡಿಸಲಾಗಿತ್ತು. ಈ ಸಭೆಯಲ್ಲಿ ಹಲವಾರು ಪ್ರಮುಖ ವಿಷಯಗಳು ಚರ್ಚೆ ಆಯಿತು. ಬಹಳ ಮುಖ್ಯವಾಗಿ ವಿವಾದವನ್ನು ಬಗೆಹರಿಸುವ ವಿಷಯದ ಬಗ್ಗೆ ಮತ್ತು ಬೀದಿ ಬದಿ ವ್ಯಾಪಾರಿಗಳೊಂದು ಫುಟ್ಪಾತ್ ವ್ಯಾಪಾರಿಗಳಿಂದ ಮುಕ್ತ ಮಾಡಿ ಪಾದಾಚಾರಿಗಳಿಗೆ ಸ್ನೇಹ ರಸ್ತೆಗಳಾಗಿ ಮಾಡುವಂತಹ ವಿಷಯಗಳ ಬಗ್ಗೆ ಹತ್ತು ಹಲವಾರು ವಿಷಯಗಳು ಬಂದು ಚರ್ಚೆ ಆಯಿತು. ಈ ಎಲ್ಲ ಫುಟ್ಪಾತ್ ಈಗಾಗಲೇ ಬಂದ್ಬಿಟ್ಟು ಗಾಂಧಿ ಪೊಲೀಸ್ ಇಲಾಖೆ ಸಹಾಯದಿಂದ ಫುಟ್ಪಾತ್ ವ್ಯಾಪಾರಿಗಳ ಸಮಸ್ಯೆ ಆಗದಂತೆ ಗಾಂಧಿ ಬಜಾರ್ನಲ್ಲಿ ಕಾರ್ಯಾಚರಣೆಯನ್ನು ತೆಗೆದುಕೊಂಡಿದ್ದಾವೆ. ಇದೇ ತರ ಕಾರ್ಯಾಚರಣೆಯನ್ನು ದುರ್ಗಿಗುಡಿ ಭಾಗದಲ್ಲಿ, ವಿದ್ಯಾನಗರ ಭಾಗದಲ್ಲಿ ಮತ್ತು ಗೋಪಾಲಗೌಡ ಬಡಾವಣೆ ಮತ್ತು ಆಲ್ಕೊಳ ಸರ್ಕಲ್ ಭಾಗದಲ್ಲಿ ತೆಗೆದುಕೊಳ್ಬೇಕಂತ ನಿರ್ಧಾರ ಮಾಡಿದ್ದಾರೆ. ಸ್ಟ್ರೀಟ್ ವೆಂಡಿಂಗ್ ಝೋನ್ಗಳಿಗೆ ಬಂದ್ಬಿಟ್ಟು ಪಾದಾಚಾರಿ ಫುಟ್ಪಾತ್ ವ್ಯಾಪಾರಿಗಳನ್ನ ಬಂದು ಶಿಫ್ಟ್ ಮಾಡೋದು, ಜೊತೆಗೆ ಫುಟ್ಪಾತ್ ವ್ಯಾಪಾರಿಗಳಿಂದ ಪಾದಾಚಾರಿಗಳಿಗೆ ಏನು ತೊಂದರೆ ಆಗದ ರೀತಿಯಲ್ಲಿ ಅವರ ಸುವ್ಯವಸ್ಥಿತವಾಗಿ ಸ್ಥಳಾಂತರಗೊಳಿಸೋದು, ಎಲ್ಲ ಕಾರ್ಯಕ್ರಮಗಳನ್ನು ಕೂಡ ಸಮರೋಪಾದಿಯಲ್ಲಿ ಪೊಲೀಸ್ ಇಲಾಖೆ ಜೊತೆ ತೆಗೆದುಕೊಂಡು ವೆಂಡಿಂಗ್ ಝೋನ್, ನಾನ್ ವೆಂಡಿಂಗ್ ಝೋನ್ಗಳ ನಿರ್ಮಾಣ ಮಾಡೋದರ ಮೂಲಕ, ಅಲ್ಲಿ ಅವರಿಗೆ ರಿಹ್ಯಾಬಿಲೇಟ್ ಮಾಡೋದ್ರ ಮೂಲಕ ಒಂದು ಪಾದಾಚಾರಿ ಸ್ನೇಹಿ ರಸ್ತೆಗಳನ್ನ ನಾವು ಕೊಡ್ಲಿಕ್ಕೆ ಕಾರ್ಯಕ್ರಮ ಕೊಡ್ತೀವಿ.